ರಾಜ್ಯ ಸರ್ಕಾರ ಲೂಟಿ ಮಾಡಲು ಒಂಟಿ ಕಾಲಲ್ಲಿ ನಿಂತಿದೆ. ಮೋಸ ಮಾಡಿದ ಮಂತ್ರಿ ಸಿದ್ದರಾಮಯ್ಯನವರ ಸಂಪುಟಕ್ಕೆ ಬೇಕಾ? ನೈತಿಕತೆ ಇದ್ರೆ ಮಧು ಬಂಗಾರಪ್ಪ ರಾಜೀನಾಮೆ ಕೊಡ್ಲಿ. ಬೆಂಗಳೂರಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ ಆಗ್ರಹಿಸಿದ್ದಾರೆ. ಮೋಸ ಮಾಡಿದ ವ್ಯಕ್ತಿ ಇವತ್ತು ಶಿಕ್ಷಣ ಮಂತ್ರಿಯಾಗಿದ್ದಾರೆ. ಚೆಕ್ ಬೌನ್ಸ್ ಮಾಡೋದು ಅಪರಾಧ. ಎಂಥವರು ಶಿಕ್ಷಣ ಸಚಿವರು? ಕೂಡಲೇ ಸಿಎಂ ಸಿದ್ದರಾಮಯ್ಯನವರು ಮಂತ್ರಿ ರಾಜೀನಾಮೆ ಪಡೀಲಿ. ಬೆಂಗಳೂರಲ್ಲಿ ಆಗ್ರಹ ಮಾಡಿದ್ದಾರೆ ವಿಪಕ್ಷ ನಾಯಕ ಆರ್ ಅಶೋಕ್.
ಎಜುಕೇಷನ್ ಮಿನಿಸ್ಟರ್ ಪಾಡೆ ಹಿಂಗಾದರೆ ಚೆಕ್ ಬೌನ್ಸ್ ಕೇಸಲ್ಲಿ ಮೋಸ ಮಾಡಿ ಯಾರಿಗೋ ನಾಮ ಹಾಕಿದ್ಕೋಸ್ಕರ ಕೋರ್ಟ್ ಆದೇಶ ಬಂದಿದೆ. ಆ ಕೋರ್ಟ್ ಆದೇಶ ಬಂದರೂ ಕೂಡ ಇವತ್ತು ಮುಖ್ಯಮಂತ್ರಿಗಳು ಅವರ ರಾಜೀನಾಮೆಯನ್ನು ಪಡಿದೆ ಅವ್ರನ್ನ ಸಮರ್ಥಿಸೋ ರೀತಿ ಮಾತಾಡ್ತಾ ಇರುವಂಥದ್ದು ಸರ್ಕಾರ ನೋಡಿದ್ರೆ ಇವ್ರಿಗೆ ನಿಜಕ್ಕೂ ಅದೇನೋ ಹೇಳ್ತಾರಲ್ಲ, ಲೂಟಿ ಹೊಡೆಯುವಂಥದ್ದಕ್ಕೆ ಈ ಸರ್ಕಾರ ಒಂಟಿ ಕಾಲಲ್ಲಿ ನಿಂತಿದೆ, ಲೂಟಿ ಹೊಡೆಯುವಂಥದ್ದು. ನಾನು ಆಗ್ರಹ ಮಾಡ್ತಾ ಇದ್ದೀನಿ, ಕೂಡಲೇ ಮುಖ್ಯಮಂತ್ರಿಗಳು ಯಾರು ಈ ಥರ ಚೆಕ್ ಬೌನ್ಸ್ ಆಗಿದೆ, ಅದು ಬೌನ್ಸ್ ಅಂದರೆ ಏನರ್ಥ, ಮೋಸ ಮಾಡೋದು ಅಂತ. ಮೋಸ ಮಾಡಿದಂಥ ಒಬ್ಬ ಮಂತ್ರಿ ಅಧಿಕಾರದಲ್ಲಿ ಇರುವಂಥ ನೈತಿಕ ಅಧಿಕಾರ ಇಲ್ಲ ಅವ್ರಿಗೆ, ಕೂಡಲೇ ಅವರ ರಾಜೀನಾಮೆ ಪಡಿಬೇಕು ಅಂತೇಳಿ ಆಗ್ರಹವನ್ನು ಮಾಡ್ತಾ ಇದ್ದೀನಿ.